ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA Kannada ಭಾಷಿಕದಲ್ಲಿ ಗದ್ಯ ಸಂಪದದಲ್ಲಿರುವಂಥ ಒಂದು ಮುಖ್ಯವಾದ ಗದ್ಯ ಸಂಪದವನ್ನು ತಿಳ್ಕೊಳ್ಳುವ. ಅದು ರಾಷ್ಟ್ರೀಯತೆ. ರಾಷ್ಟ್ರೀಯತೆ ಒಂದು ಮರುಚಿಂತನೆ ಎನ್ನುವ ಗದ್ಯ ಸಂಪದವನ್ನು ತಿಳ್ಕೊಳ್ಳುವ. ರಾಷ್ಟ್ರೀಯತೆ ಒಂದು ಮರುಚಿಂತನೆ ಗದ್ಯ ಸಂಪದವನ್ನು ಬರೆದವರು KV Tirumalesh ಅವರು. ಪುಟ ಸಂಖ್ಯೆ 85ರಲ್ಲಿದೆ. ಪುಟ ಸಂಖ್ಯೆ 85ರಲ್ಲಿ ರಾಷ್ಟ್ರೀಯತೆ ಒಂದು ಮರುಚಿಂತನೆ KV Tirumalesh ಅವರು ಬರೆದಿರುವಂಥದ್ದು. ಇದರಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ನಾವು ನೋಡ್ತಾ ಹೋದರೆ ಆರಂಭದಲ್ಲಿಯೇ ನಾವು ಕೆಲವು ಪಾಯಿಂಟ್ಸ್ಗಳನ್ನು ಹಾಕಿದ್ದೇವೆ. ಒಂದು, ಭಾರತ ದೇಶ ಬಹುಸಂಸ್ಕೃತಿಯ ನೆಲೆಬೀಡು. ಇದನ್ನು ಪಾಯಿಂಟ್ಸ್ ರೀತಿಯಲ್ಲೇ ಬರಿತಾ ಹೋಗಿ, ನಂತರ ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ. ರಾಷ್ಟ್ರೀಯತೆ ಒಂದು ಮರುಚಿಂತನೆ. ಈ ಒಂದು ಕಾವ್ಯದಲ್ಲಿ ಅಥವಾ ಈ ಒಂದು ಗದ್ಯ ಸಂಪದದಲ್ಲಿ ಈಗಾಗಲೇ ರಾಷ್ಟ್ರೀಯತೆಯ ಕುರಿತು ಹಲವಾರು ರೀತಿಯ ವಿಷಯಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಬ್ರಿಟಿಷರ ಆಡಳಿತ ವ್ಯವಸ್ಥೆಯಿಂದ ಬೇಸತ್ತು ಅದರ ವಿರುದ್ಧ ನಡೆದಂತಹ ಹೋರಾಟಗಳು ಮೊದಮೊದಲಿಗೆ ಸೀಮಿತ ಪ್ರದೇಶದ ರಕ್ಷಣೆಯ ಗುರಿಯನ್ನು ಹೊಂದಿ ನಡೆದಿದೆ. ಅಂದರೆ ಆ ಹೋರಾಟದ ಹಿಂದೆ ಅಖಂಡ ಭಾರತದ ಕಲ್ಪನೆ ಇದ್ದಂತೆ ಕಾಣುವುದಿಲ್ಲ. ಆದರೆ ತದನಂತರ ರಾಜಪ್ರಭುತ್ವಗಳ ಕಡೆಯಿಂದ ನಡೆದ ಹೋರಾಟಗಳು ಕಡಿಮೆಯಾಗಿ ಜನಸಾಮಾನ್ಯರು, ಅಂದರೆ ಈ ದೇಶವನ್ನು ಆಳುವ ರಾಜಪ್ರಭುತ್ವಕ್ಕಿಂತ ಭಿನ್ನವಾದ ವಿದ್ಯಾವಂತ, ವಿಚಾರವಂತ, ಪ್ರಜ್ಞಾವಂತ ವರ್ಗ, ಅಖಂಡ ಭಾರತದ ಬಗ್ಗೆ ಕಲ್ಪನೆ ಹೊಂದಿದಂತಹ ವ್ಯಕ್ತಿಗಳು ಬ್ರಿಟಿಷರ ವಿರುದ್ಧ ಹೋರಾಟಕ್ಕಿಳಿದರು. ಇಲ್ಲಿ ರಾಷ್ಟ್ರೀಯತೆ ಅಂತ ಬಂದಾಗ, ರಾಷ್ಟ್ರೀಯತೆಯ ಬಗ್ಗೆ ಒಂದು ಮರುಚಿಂತನೆ ಅಂತ ಬಂದಾಗ ಅಲ್ಲಿ ನಾವು ಬರಿಬೇಕಾದ ಕೆಲವೊಂದು ಪಾಯಿಂಟ್ಸ್ಗಳು. ಒಂದನೇ ಪಾಯಿಂಟ್ಸ್, ಭಾರತ ದೇಶ ಬಹುಸಂಸ್ಕೃತಿಯ ನೆಲೆಬೀಡು. ಎರಡು, ನಾನಾ ಜನಾಂಗಗಳು ಮತ್ತು ಜಾತಿಗಳು ಹಾಗೂ ಧರ್ಮಗಳಿದೆ. ನಾನಾ ಜನಾಂಗಗಳು ಮತ್ತು ಜಾತಿಗಳು ಹಾಗೂ ಧರ್ಮಗಳಿವೆ. ಮೂರನೇ ಪಾಯಿಂಟ್ಸಿಗೆ ನಾವು ಬಂದಾಗ, ನಾವೆಲ್ಲರೂ ಒಂದೇ ಎಂಬ ಭಾವನೆ. ನಾವೆಲ್ಲರೂ ಒಂದೇ ಎಂಬ ಭಾವನೆ. ನಾಲ್ಕನೇ ಪಾಯಿಂಟ್ಸ್, ಒಂದು ರೀತಿಯ ಸಂಸ್ಕಾರ ಮತ್ತು ಸಂಸ್ಕೃತಿ. ಒಂದು ರೀತಿಯ ಸಂಸ್ಕಾರ ಮತ್ತು ಸಂಸ್ಕೃತಿ. ಐದನೇ ಪಾಯಿಂಟ್ಸ್, ರಾಷ್ಟ್ರೀಯತೆ ಎನ್ನುವುದು ವಾಸ್ತವವಾಗಿ ರಾಜಕೀಯ ಹಿನ್ನೆಲೆಯಲ್ಲಿ ರೂಪು ಪಡೆಯುತ್ತದೆ. ರಾಷ್ಟ್ರೀಯತೆ ಎನ್ನುವಂಥದ್ದು ವಾಸ್ತವಿಕವಾಗಿ ರಾಜಕೀಯದ ಹಿನ್ನೆಲೆಯಲ್ಲಿ ರೂಪವನ್ನು ಪಡೆಯುತ್ತದೆ. ಆರನೇ ಪಾಯಿಂಟ್, ಧರ್ಮನಿಷ್ಠೆ.
ಏಳನೇ ಪಾಯಿಂಟ್, ಇಸ್ಲಾಂ ಧರ್ಮವು ಇಡೀ ಮಾನವ ಕೋಟಿಯನ್ನು ಒಂದು ಮಾಡುವುದಕ್ಕಾಗಿಯೇ ಸ್ಥಾಪನೆಯಾದಂತಹ ಧರ್ಮ. ಪಾಯಿಂಟ್ ನಂಬರ್ 8, ಭಾಷೆಯಾದರೂ ರಾಷ್ಟ್ರೀಯತೆಯನ್ನು ಬೆಳೆಸುತ್ತದೆ ಎಂದು ನೋಡಿದರೆ ಅದು ಸಹ ಸಾಧ್ಯವಾಗದಿರುವುದನ್ನು ಕಾಣಬಹುದು. ಒಂಬತ್ತನೆಯ ಪಾಯಿಂಟ್, ಮತ, ಭಾಷೆ ಬಿಟ್ಟು ಜನಾಂಗೀಯ ಮೂಲವಾದ ವರ್ಣವು ರಾಷ್ಟ್ರೀಯತೆಯನ್ನು ಬೆಳೆಸುತ್ತದೆಯೇ? 10ನೇ ಪಾಯಿಂಟ್, ಯಾವುದೇ ತತ್ವ ಸಿದ್ಧಾಂತಗಳು ವ್ಯಕ್ತಿಯನ್ನು ಒಂದು ಮಾಡುವುದಿಲ್ಲ. ಯಾವುದೇ ತತ್ವ ಸಿದ್ಧಾಂತಗಳು ವ್ಯಕ್ತಿಯನ್ನು ಒಂದು ಮಾಡುವುದಿಲ್ಲ. 11ನೆಯ ಪಾಯಿಂಟ್, ರಾಷ್ಟ್ರೀಯತೆ ಎಂಬುದು ಹಳೆಯ ಪರಿಕಲ್ಪನೆಯಲ್ಲ, ತೀರಾ ಇತ್ತೀಚಿನ ಬೆಳವಣಿಗೆ. 12ನೇ ಪಾಯಿಂಟ್, ರಾಷ್ಟ್ರ, ಭಾಷೆ, ಧರ್ಮ, ಮತ ಮೊದಲಾದವು ಅವಷ್ಟಕ್ಕೆ ಸ್ವಾತಂತ್ರ್ಯವಲ್ಲ. ರಾಷ್ಟ್ರ, ಭಾಷೆ, ಧರ್ಮ, ಮತ ಮೊದಲಾದವು ಅವಷ್ಟಕ್ಕೆ ಸ್ವತಂತ್ರವಲ್ಲ. 13ನೆಯ ಪಾಯಿಂಟ್ಸ್, ರಾಷ್ಟ್ರಕ್ಕೂ ಎರಡು ಒತ್ತಡಗಳಿವೆ, ಹೊರಗಿನ ಒತ್ತಡ, ಒಳಗಿನ ಒತ್ತಡ. 14ನೆಯ ಪಾಯಿಂಟ್, ರಾಷ್ಟ್ರೀಯತೆ ಎಂಬುದು ಒಂದು ಮನಸ್ಥಿತಿ. ಒಟ್ಟು 14 ಪಾಯಿಂಟ್ಸ್ಗಳನ್ನು ನಾನಿಲ್ಲಿ ಮಾಡಿದ್ದೇನೆ. ರಾಷ್ಟ್ರೀಯತೆ ಎಂಬುದು ಒಂದು ಮನಸ್ಥಿತಿ. ಈ ರಾಷ್ಟ್ರೀಯತೆ ಮರುಚಿಂತನೆಯಲ್ಲಿ ಈ 14 ಪಾಯಿಂಟ್ಸ್ಗಳ ಬಗ್ಗೆ ನಾವು ಬರಿತಾ ಹೋಗುವಂಥದ್ದು ಸ್ನೇಹಿತರೆ. ಮೊದಲನೇ ಪಾಯಿಂಟ್ಸಲ್ಲಿ ಅಥವಾ ಮೊದಲನೇ ವಿಚಾರವಾಗಿ ಭಾರತ ದೇಶವು ಬಹುಸಂಸ್ಕೃತಿಯ ನೆಲೆಬೀಡು. ನಾವು ಇಲ್ಲಿ ಈ ಒಂದು ಪಾಯಿಂಟ್ಸಲ್ಲೇ ಇರುವಂತೆ ನಮ್ಮ ಒಂದು ಭಾರತ ದೇಶದಲ್ಲಿ ಬೇರೆ ಬೇರೆ ಸಂಸ್ಕೃತಿ, ಒಂದೇ ಸಂಸ್ಕೃತಿ ಅಂತಲ್ಲ, ಅನೇಕ ಸಂಸ್ಕೃತಿಗಳು ಹೊಂದಿರುವಂತಹ ಒಂದು ದೇಶ ನಮ್ಮದು. ಬಹು ಸಂಸ್ಕೃತಿಯ ನೆಲೆಬೀಡಾಗಿದೆ. ಎರಡನೇ ಪಾಯಿಂಟ್ಸ್, ನಾನಾ ಜನಾಂಗಗಳು, ಜಾತಿ ಮತ್ತು ಧರ್ಮಗಳಿದೆ. ಹೌದಲ್ವ? ಎಲ್ಲ ಕಡೆಗಳಲ್ಲಿ ನಾವು ನೋಡಿದರೆ ನಾನಾ ಜಾತಿಗಳಿದೆ, ನಾನಾ ಜನಾಂಗಗಳಿದ್ದಾರೆ, ಬೇರೆ ಬೇರೆ ಧರ್ಮಗಳಿರುವಂಥದ್ದನ್ನು ಕಾಣ್ಬೋದು. ಇವರೆಲ್ಲ ನಾನಾ ಕಾರಣಗಳಿಂದ ಪ್ರಪಂಚದ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಕಡೆಯಲ್ಲಿ ನೆಲೆಸಿದ್ದಾರೆ. ಭಾರತ ಇತಿಹಾಸದ ಪ್ರಾರಂಭದಿಂದಲೂ ಇಂದಿನವರೆಗೂ ಇಂತಹ ಪ್ರಕ್ರಿಯೆ ನಡೆಯುತ್ತಲೇ ಇದೆ. ಕೆಲವರು ಒಂದಾಗಿ ಬೆರೆತು ಹೋಗಿದ್ದರೆ ಮತ್ತೆ ಕೆಲವರು ಪ್ರತ್ಯೇಕ ಪ್ರತ್ಯೇಕವಾಗಿ ನಿಂತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ನೆಲದ ಮೂಲ ನಿವಾಸಿಗಳು ಯಾರೆಂಬ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿದಿದೆ. ಆದರೂ ಕೂಡ ಸಿಂಧೂ ಬಯಲಿನ ನಾಗರಿಕತೆಯ ಒಡೆಯರು ದ್ರಾವಿಡರೆಂಬ ಅಭಿಪ್ರಾಯ ಹಲವು ವಿದ್ವಾಂಸರಲ್ಲಿದೆ. ಬೇರೆ ಬೇರೆ ವಿದ್ವಾಂಸರು ಇದಕ್ಕೆ ಬೇರೆ ಬೇರೆ ರೀತಿಯ ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ಈ ವಿಶಾಲವಾದ ಭಾರತದಲ್ಲಿ ಮೊದಮೊದಲು ವಿವಿಧ ಜನಾಂಗಗಳು ಬೇರೆ ಬೇರೆ ಕಡೆ ವಾಸ ಮಾಡ್ತಾಯಿದ್ರು. ಸಿಂಧೂ ನದಿ ತೀರದಲ್ಲಿ ಉತ್ತಮ ನಾಗರಿಕತೆ ಕಟ್ಟಿಕೊಂಡು ಬದುಕುತ್ತಿದ್ದ ದ್ರಾವಿಡರು ಆರ್ಯರ ಆಕ್ರಮಣವನ್ನು ಎದುರಿಸಲಾರದೆ ಉತ್ತರದಿಂದ ದಕ್ಷಿಣ ಭಾಗದತ್ತ ಗುಳೆ ಹೋಗುವಂಥದ್ದು, ವಲಸೆ ಹೋಗುವಂಥ ಕೆಲಸವನ್ನು ಮಾಡ್ತಾರೆ.
ದಕ್ಷಿಣಕ್ಕೆ ಬಂದ ದ್ರಾವಿಡರು ಇಲ್ಲಿನ ದಟ್ಟ ಅರಣ್ಯದಲ್ಲಿ ಅಲ್ಲಲ್ಲಿ ಗುಂಪುಗಳಾಗಿ ವಾಸ ಮಾಡ್ತಾಯಿದ್ರು. ಒಂದು ವ್ಯವಸ್ಥಿತವಾದ ಗುಡ್ಡಗಾಡು ಪ್ರದೇಶಗಳಲ್ಲಿ, ಅರಣ್ಯಗಳಲ್ಲಿ ಹೀಗೆ ವಾಸ ಮಾಡ್ತಾ ಮಾಡ್ತಾ ಜೀವನಗಳು ಬದಲಾಗ್ತಾ ಹೋದವು. ಅದರಿಂದ ಇಲ್ಲಿ ನಮ್ಮ ಒಂದು ಭಾರತ ದೇಶವು ಬಹು ಸಂಸ್ಕೃತಿಯ ನೆಲೆಬೀಡು, ನಾನಾ ಜನಾಂಗ, ಜಾತಿ, ಧರ್ಮಗಳಿಂದ ಕೂಡಿದೆ. ಎರಡು ಪಾಯಿಂಟ್ಸನ್ನು ನಾವು ತಿಳ್ಕೊಂಡೆವು. ಇನ್ನು ಮೂರನೇ ಪಾಯಿಂಟ್ಸಲ್ಲಿ ನಾವು ನೋಡಿದರೆ, ನಾವೆಲ್ಲರೂ ಒಂದೇ ಎಂಬ ಭಾವನೆ. ಹಲವು ಸಂದರ್ಭಗಳಲ್ಲಿ ರಾಷ್ಟ್ರದ ಪ್ರಶ್ನೆ ಬಂದಾಗ ರಾಷ್ಟ್ರೀಯತೆ ಎಂಬ ಮಾತನ್ನು ಕೇಳ್ತೇವೆ. ರಾಷ್ಟ್ರೀಯತೆ ರಾಷ್ಟ್ರೀಯತೆ ಅಂತ ಹೇಳುವಂಥದ್ದನ್ನು ನಾವು ಪ್ರತಿಯೊಬ್ಬರೂ ಕೇಳ್ತೇವೆ ಅಥವಾ ನಾವು ಕೂಡ ಹೇಳ್ತಾ ಇರ್ತೇವೆ. ಭಾರತದ ನೆಲದಲ್ಲಿರುವಂತಹ ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆ ನಮಗೆ ಬೇಕು. ನಾವೆಲ್ಲರೂ ಒಂದೇ ಅಂತ ಅಂದಾಗ ಮಾತ್ರ ಎಲ್ಲದಕ್ಕೂ ಕೂಡ ಜಯ ಸಿಗುವಂಥದ್ದು. ಪ್ರತಿಯೊಬ್ಬ ಪ್ರಜೆಯು ತನ್ನ ನೆಲದ ಮೇಲೆ ಇಟ್ಟಿರುವಂತಹ ಗೌರವ ಪ್ರೀತಿಯನ್ನು ರಾಷ್ಟ್ರೀಯತೆ ಎಂದು ಕರೆಯಬಹುದು. ಇಲ್ಲಿ ನೆಲ ಎನ್ನುವುದು ಬಹಳ ಪ್ರಮುಖವಾಗಿರುವಂಥದ್ದು. ಇದು ನಮ್ಮದು ದೇಶ, ನಮ್ಮ ದೇಶ ಭಾರತ, ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲಿಯೂ ಕೂಡ ಇರಬೇಕು. ಆಗ ಅದು ರಾಷ್ಟ್ರೀಯತೆಯ ಬಗ್ಗೆ ಮರುಚಿಂತನೆ ಮಾಡಿದ ಹಾಗೆ ಆಗ್ತದೆ ಎನ್ನುವಂಥದ್ದನ್ನು ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಇಲ್ಲಿ ಲೇಖಕರು ಪ್ರತಿಯೊಂದನ್ನು ಕೂಡ ವಿವರಿಸ್ತಾ ವಿವರಿಸ್ತಾ ನಾಲ್ಕನೇ ಪಾಯಿಂಟಲ್ಲಿ ಒಂದು ರೀತಿಯ ಸಂಸ್ಕಾರ ಸಂಸ್ಕೃತಿಗಳು ಇದೆ. ಒಂದು ರೀತಿಯ ಸಂಸ್ಕಾರ ಮತ್ತು ಸಂಸ್ಕೃತಿಗಳು ಪ್ರಾರಂಭವಾಗಿ ತಾವೆಲ್ಲ ಒಂದೇ ಎಂಬ ಕಲ್ಪನೆ ಮನೆ ಮಾಡಿತು. ನಂತರ ಏನಾಯಿತು? ಬೇರೆಡೆ ನೆಲೆಸಿರುವಂತಹ ಬೇರೆ ಸಂಸ್ಕೃತಿ ಹೊಂದಿದ ಜನರು ತಮಗಿಂತ ಬೇರೆ ಎಂಬ ಭಾವನೆ ಬೆಳೀತಾ ಬೆಳೀತಾ ಹೋಯಿತು. ಎಲ್ಲರಲ್ಲಿ ಯಾವ ರೀತಿ ಇತ್ತು ಅಂದರೆ, ಆರಂಭದಲ್ಲಿ ನಾವೆಲ್ಲರೂ ಒಂದೇ, ಒಂದೇ ಸಂಸ್ಕೃತಿ ಇತ್ತು, ಒಂದೇ ಸಂಸ್ಕಾರ ಇತ್ತು. ನಂತರ ನಂತರ ದಿನಗಳಲ್ಲಿ ಹೊಸ ಹೊಸ ಸಂಸ್ಕಾರಗಳು, ಹೊಸ ಹೊಸ ಒಂದು ಆಚರಣೆಗಳು, ಹೊಸ ಹೊಸ ಸಂಸ್ಕೃತಿಗಳೆಲ್ಲ ಬಂದಾಗ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಆಗ್ತಾ ಹೋಯಿತು. ನಾವು ಬೇರೆ, ನಿಮ್ಮ ಸಂಸ್ಕೃತಿ ಬೇರೆ, ನನ್ನ ಸಂಸ್ಕಾರ ಬೇರೆ, ಆ ರೀತಿಯ ಭಾವನೆ ಬೆಳೀತಾ ಹೋಯಿತು. ಇದನ್ನು ಏಕತೆ ಭಾವನೆಯ ಮೂಲ ಅಂತ ಹೇಳ್ಬೋದು ಆರಂಭದಲ್ಲಿ. ಇದರ ಹಿನ್ನೆಲೆಯಲ್ಲಿ ರಾಷ್ಟ್ರೀಯತೆ ಎಂಬುದು ಇತ್ತೀಚೆಗೆ ಹುಟ್ಟುಹಾಕಲಾಯಿತು. ಆಯಾ ಪ್ರದೇಶಗಳಿಗೆ ತನ್ನ ಸಂಸ್ಕೃತಿಗಳ ಬಗ್ಗೆ ಅಭಿಮಾನ, ಗೌರವ, ಕಷ್ಟ ಬಂದಾಗ ಆ ಅಭಿಮಾನದ ಅಡಿಯಲ್ಲಿ ಸಂರಕ್ಷಿಸಿಕೊಳ್ಳುವಂತಹ ಭಾವನಾತ್ಮಕ ವ್ಯಾಪಾರವನ್ನು ರಾಷ್ಟ್ರೀಯತೆ ಎಂದು ಕರೆಯಬಹುದು. ಐದನೇ ಪಾಯಿಂಟಲ್ಲಿ ರಾಷ್ಟ್ರೀಯತೆ ಎನ್ನುವುದು ವಾಸ್ತವವಾಗಿ ರಾಜಕೀಯ ಹಿನ್ನೆಲೆಯಲ್ಲಿ ರೂಪು ಪಡೆಯುತ್ತದೆ. ಅಂದರೆ ಈ ಒಂದು ರಾಷ್ಟ್ರೀಯತೆ ಅಂತ ಹೇಳಿದಾಗ ಅಲ್ಲಿ ಕೂಡ ರಾಜಕೀಯತೆ ಇದೆ, ರಾಜಕೀಯ ಹಿನ್ನೆಲೆ ಇದೆ. ಗೊತ್ತಾಯ್ತಾ? ಆಡಳಿತಾತ್ಮಕ ದೃಷ್ಟಿಕೋನದಿಂದ ರಾಜಕೀಯ ವ್ಯವಸ್ಥೆಯ ಭದ್ರ ಅಡಿಪಾಯಕ್ಕಾಗಿ ರಾಷ್ಟ್ರೀಯತೆ ಎಂಬುದು ಪ್ರಾರಂಭವಾಯಿತು. ರಾಷ್ಟ್ರೀಯತೆ ಎನ್ನುವಂಥದ್ದು ವಾಸ್ತವಿಕವಾಗಿ ಎಲ್ಲಿಂದ ಬಂತು? ಅದು ರಾಜಕೀಯ ಹಿನ್ನೆಲೆಯಿಂದ ಬಂದಂಥದ್ದು.
ಯಾಕೆಂದರೆ ಒಂದು ರಾಜಕೀಯ ವ್ಯವಸ್ಥೆ ಒಂದು ಅಡಿಪಾಯ ಆಗಬೇಕು ಅಂತ ಹೇಳಿ ಅಲ್ಲಿ ರಾಷ್ಟ್ರೀಯತೆ ಎನ್ನುವಂಥದ್ದು ಬಂತು. ಹಾಗೆಂದ ಮಾತ್ರಕ್ಕೆ ಅದು ಕೇವಲ ವ್ಯವಹಾರಾತ್ಮಕ ಪ್ರಕ್ರಿಯೆಯಲ್ಲ, ಅದರೊಂದಿಗೆ ಭಾವನಾತ್ಮಕ ಸಂಬಂಧ ಕೂಡ ಸೇರಿತು. ಒಂದು ನೆಲದ ನಾವೆಲ್ಲ ಒಂದೇ ಎಂಬ ರಾಷ್ಟ್ರೀಯತೆಯ ಕಲ್ಪನೆಗೆ ರಾಜಕೀಯ ಅಂಶ ಕಾರಣವಾಗುವಂತೆ ಅದೇ ರೀತಿಯ ಒಂದು ಗುಂಪು, ಒಂದು ವಲಯ ಕಲ್ಪನೆಗೆ ಮದುವೆ, ಪ್ರದೇಶ, ಆರ್ಥಿಕ ಸ್ಥಿತಿ ಕೂಡ ಕಾರಣವಾಯಿತು. ಒಟ್ಟಿನಲ್ಲಿ ಇಲ್ಲಿ ಏನಾಯಿತು ಅಂತ ಹೇಳಿದರೆ, ನಾನಾ ಕಾರಣಗಳಿಂದ ವ್ಯಕ್ತಿಗಳು ಬೇರೆ ಬೇರೆ ಗುಂಪಿಗೆ ಸೇರಿರುತ್ತಾರೆ. ಹೀಗೆ ನಿರ್ಮಿತವಾಗುವ ಗುಂಪುಗಳ ನಡುವೆ ಭಿನ್ನತೆಗಳು ಕೂಡ ಬಂತು. ಭಿನ್ನತೆ ಇಲ್ಲದಿದ್ದರೆ ಪ್ರತ್ಯೇಕತೆ ಎಂಬ ಭಾವನೆ ಕೂಡ ಬೆಳೆಯಿತು. ಈ ಪ್ರತ್ಯೇಕಗಳ ಗುಂಪು ಇದೆಯಲ್ಲ, ನಡುವೆ ಕೆಲವೊಮ್ಮೆ ಘರ್ಷಣೆವಿಲ್ಲದೆ ಸುಮ್ಮನಿರಬಹುದು. ಆದರೆ ಹಲವು ಬಾರಿ ಹಲವು ಕಾರಣಗಳಿಂದ ಗುಂಪುಗಳ ನಡುವೆ ಭಿನ್ನತೆ ತಲೆದೋರ್ತದೆ, ಕಲಹಗಳು ಕೂಡ ಉಂಟಾಗ್ತದೆ. ಪ್ರತ್ಯೇಕ ಗುಂಪುಗಳು ಭಿನ್ನ ಭಿನ್ನ ನೆಲೆಗಳಲ್ಲಿ ಭಿನ್ನ ಭಿನ್ನ ಆಲೋಚನೆಗಳನ್ನು ಮಾಡ್ತಾ ಬದುಕುವಾಗ ಏಕತೆ ಎಂಬುದು ಅವುಗಳ ನಡುವೆ ದೂರವೇ ಉಳಿಯುತ್ತದೆ. ಆದ್ದರಿಂದ ಇಲ್ಲಿ ಲೇಖಕರು ರಾಷ್ಟ್ರೀಯತೆ ಎಂಬ ಒಂದು ಮರುಚಿಂತನೆಯನ್ನು ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ಹೇಳ್ತಾ ಇದ್ದಾರೆ. ಯಾವಾಗ ನಮ್ಮಲ್ಲಿ ಒಂದು ಭಿನ್ನಾಭಿಪ್ರಾಯಗಳು ಬಂತು, ಯಾವಾಗ ನಮ್ಮೊಳಗೆ ಒಂದು ಘರ್ಷಣೆ ಬಂತು, ಆವಾಗ ಏಕತೆ ಎನ್ನುವಂಥದ್ದು ದೂರ ಆಗ್ತಾ ಹೋಯಿತು. ರಾಷ್ಟ್ರೀಯತೆ ಎಂಬ ಕಲ್ಪನೆಯನ್ನು ಮೂಡಿಸುವುದಾಗಲಿ, ಅದರ ನೆಲೆಯಲ್ಲಿ ಎಲ್ಲರನ್ನೂ ಒಗ್ಗೂಡಿಸುತ್ತದೆ ಎಂಬುದಾಗಲಿ ಸುಲಭದ ಮಾತಲ್ಲ. ರಾಷ್ಟ್ರೀಯತೆ ಅಂತ ಹೇಳಿದ ತಕ್ಷಣ ನಮಗೆ ಒಂದು ನೆನಪಾಗಬೇಕಂತಂದು ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆ. ಆದರೆ ಯಾವಾಗ ಅದರೊಳಗೆ ಒಂದು ಭಿನ್ನತೆ ಬಂತು, ಜಗಳ ಬಂತು, ಆ ಒಂದು ಏಕತೆ ದೂರ ಆಗ್ತಾನೆ ಹೋಗ್ತದೆ. ಆರನೇ ಪಾಯಿಂಟ್, ಧರ್ಮನಿಷ್ಠೆ. ಮಾನವ ಹಲವು ಬಾರಿ ಒತ್ತಡಕ್ಕೆ ಸಿಲುಕ್ತಾನೆ. ಕೆಲವೊಮ್ಮೆ ಕೆಲವೊಂದು ವಿಷಯಗಳಿಗೆ ಬದ್ಧನಾಗಿರಬೇಕಾಗ್ತದೆ. ಅದಕ್ಕಾಗಿ ಅನೇಕ ರೀತಿಯ ತೊಂದರೆಗಳು ಬರ್ತದೆ, ಅಡಚಣೆಗಳು ಬರ್ತದೆ. ಅದನ್ನೆಲ್ಲವನ್ನು ಕೂಡ ಆತ ಎದುರಿಸಬೇಕು. ಇಂತಹ ಸ್ಥಿತಿಯಲ್ಲಿ ಭಾರತದ ಒಂದು ತುಂಬಾ ಕಾರಣದಿಂದಾಗಿ, ತುಂಬ ತುಂಬ ವಿಷಯಗಳಿಂದಾಗಿ ಅನೇಕ ಸಂಬಂಧಗಳಲ್ಲಿಯೂ ಕೂಡ, ಅನೇಕ ಧರ್ಮಗಳಲ್ಲಿಯೂ ಕೂಡ ಏನಾಯಿತು, ಕೆಲವೊಂದು ಒತ್ತಡಗಳು ಬರಲಿಕ್ಕೆ ಆರಂಭವಾಯಿತು. ಧರ್ಮನಿಷ್ಠೆಯನ್ನು ಬಯಸ್ತದೆ. ಭಾರತದಲ್ಲಿ ಮುಸ್ಲಿಮರಿಗೆ ಸಂಬಂಧಿಸಿದಂತೆ ರಾಷ್ಟ್ರೀಯತೆ ವಿಷಯವನ್ನು ಆಲೋಚಿಸಿದರೆ ಅವರಿಗೂ ಕೂಡ ಅವರದೇ ಆದ ಧರ್ಮ, ದೇಶ, ವಾಸವ ಸಂಗತಿ ಎಲ್ಲರಿಗೂ ಕೂಡ ಅವರದೇ ಆದ ಒಂದು ಧರ್ಮ, ರಾಷ್ಟ್ರೀಯತೆ ಎನ್ನುವಂಥದ್ದು ಇರುವಂಥದ್ದು ಕಾಣ್ಬೋದು. ಧರ್ಮಕ್ಕೆ ನಿಷ್ಠನಾಗಿದ್ದ ಯಹೂದಿಗಳನ್ನು ಯುರೋಪಿನಿಂದ ಹೊರಹಾಕಲಾಯಿತು. ಯುರೋಪಿನಲ್ಲಿ ರಾಷ್ಟ್ರಕ್ಕೆ ನಿಷ್ಠರಾಗಿರದೆ ರಾಷ್ಟ್ರಕ್ಕೆ ನಿಷ್ಠನಾಗಿರಬೇಕು. ರಾಷ್ಟ್ರಕ್ಕೆ ನಿಷ್ಠವಾಗಿರದೆ ಧರ್ಮಕ್ಕೆ ನಿಷ್ಠರಾಗಿದ್ದಂಥ ಯಹೂದಿಗಳನ್ನು ಯುರೋಪಿನಿಂದ ಹೊರಹಾಕಲಾಯಿತು. ಕೆಲವರನ್ನು ಹತ್ಯೆ ಕೂಡ ಮಾಡಲಾಯಿತಂತೆ. ಇವೆಲ್ಲವೂ ಕೂಡ ಕರಾಳತೆಗಳು, ಮಾನವನ ವಿರೋಧಿಯ ಕೃತ್ಯಗಳಿದು. ಭಾರತದ ನೆಲದಲ್ಲಿ ನಿಂತು ಹೇಳುವುದಾದರೆ, ಭಾರತ ಸ್ವಾತಂತ್ರ್ಯ ಪಡೆದು ಭಾರತ ಮತ್ತು ಪಾಕಿಸ್ತಾನವೆಂಬ ಎರಡು ರಾಷ್ಟ್ರಗಳು ಅಸ್ತಿತ್ವಕ್ಕೆ ಬಂದಾಗ ಅನೇಕ ರೀತಿಯ ಅನೇಕ ಜನರು, ಅನೇಕ ಮುಸ್ಲಿಮರು ಇಸ್ಲಾಂ ರಾಷ್ಟ್ರವಾದ ಪಾಕಿಸ್ತಾನಕ್ಕೆ ಹೋಗದೆ ಉಳಿದರು. ಆ ಮುಸ್ಲಿಮರು ನಾನಾ ಕಾರಣಗಳಿಂದ ಹಿಂದೂಗಳ ಸಂದೇಹ ದೃಷ್ಟಿಗೆ ಗುರಿಯಾಗಬೇಕಾಯಿತು ಎಂಬ ಅಭಿಪ್ರಾಯವನ್ನು ಇಲ್ಲಿ ಲೇಖಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದರೆ, ಇಲ್ಲಿ ಒಂದು ರಾಷ್ಟ್ರ ಎಂಬುದಕ್ಕಿಂತ ಒಂದು ಗುಂಪು, ಆ ಗುಂಪನ್ನು ಸೃಷ್ಟಿಸಿರುವಂತಹ ಧರ್ಮ, ಸಂಸ್ಕೃತಿ ಎನ್ಬಹುದು. ಇದೆಲ್ಲ ಸೃಷ್ಟಿ ಮಾಡಿದ್ಯಾವುದು? ರಾಷ್ಟ್ರ. ಮೊದಲಿಗೆ ನಮ್ಮ ರಾಷ್ಟ್ರ ಅಂತ ಇರುವಂಥದ್ದು, ನಂತರ ಸಂಸ್ಕೃತಿ ಬಂತು, ನಂತರ ಧರ್ಮ ಬಂತು, ಎಲ್ಲ ಬಂದದ್ದು ನಂತರವೇ. ಇದೆಲ್ಲ ಕೂಡ ಹುಟ್ಟಿಕೊಂಡದ್ದು ನಂತರವೇ. ಏಳನೇ ಪಾಯಿಂಟ್ಸಲ್ಲಿ ಇಸ್ಲಾಂ ಧರ್ಮವು ಇಡೀ ಮಾನವ ಕೋಟಿಯನ್ನು ಒಂದು ಮಾಡುವುದಕ್ಕಾಗಿಯೇ ಸ್ಥಾಪನೆ ಆಯಿತು. ಎಲ್ಲರನ್ನು ಒಂದು ಮಾಡಬೇಕು ಎನ್ನುವ ಕಾರಣದಿಂದಾಗಿ ಆರಂಭವಾಯಿತು ಅಂತ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಅವರು ಲೇಖಕರ ಪ್ರಕಾರ, ಲೇಖಕರು ಹೇಳ್ತಾರೆ, ರಾಷ್ಟ್ರೀಯತೆ ಎಂಬ ಭಾವನೆಯನ್ನು ಯಾವುದು ಬೆಳೆಸುತ್ತದೆ ಎಂಬುದೇ ಬಹುದೊಡ್ಡ ಪ್ರಶ್ನೆಯಾಗಿದೆ. ಮತ, ಭಾಷೆ, ವರ್ಣ ಮೊದಲಾದ ಅಂಶಗಳು ರಾಷ್ಟ್ರೀಯತೆಯನ್ನು ಉಂಟು ಮಾಡುತ್ತದೆ ಎಂದು ಆಲೋಚಿಸಿದರೆ ಅವುಗಳನ್ನು ರಾಷ್ಟ್ರೀಯತೆ ಬೆಳೆಸುವಲ್ಲಿ ಪ್ರಧಾನ ಪಾತ್ರ ವಹಿಸುತ್ತದೆ ಅಂತ ವಿವರಿಸ್ತಾರೆ. ಎಂಟನೇ ಪಾಯಿಂಟಲ್ಲಿ ಭಾಷೆಯಾದರೂ ರಾಷ್ಟ್ರೀಯತೆಯನ್ನು ಬೆಳೆಸುತ್ತದೆ ಎಂದು ನೋಡಿದರೆ ಅದೂ ಸಹ ಸಾಧ್ಯವಾಗುವುದಿಲ್ಲ. ಇನ್ನು ಲೇಖಕರು ಹೇಳ್ತಾ ಇದ್ದಾರೆ, ಸರಿ, ಇನ್ನು ಭಾಷೆಯಾದರೂ ನಮ್ಮನ್ನೆಲ್ಲ ಸೇರಿಸ್ತದ ಅಂತ ನೋಡಿದರೆ ಅದು ಕೂಡ ಸಾಧ್ಯ ಆಗುವುದಿಲ್ಲ ಅಂತ ವಿವರಿಸ್ತಾ ಇದ್ದಾರೆ. ಒಂಬತ್ತನೇ ಪಾಯಿಂಟ್, ಮತ, ಭಾಷೆ ಬಿಟ್ಟು ಜನಾಂಗೀಯ ಮೂಲವಾದ ವರ್ಣರಾಷ್ಟ್ರೀಯತೆಯನ್ನು ಬೆಳೆಸುತ್ತದೆ. ಸರಿ, ಇನ್ನು ಮತ ಬಿಡುವ, ಭಾಷೆ ಬಿಡುವ, ಎಲ್ಲವನ್ನು ಬಿಟ್ಟು ಒಂದು ವರ್ಣ, ವರ್ಣ ಅಂದರೆ ಬಣ್ಣ, ಬಣ್ಣ ಆದರೂ ಕೂಡ ನಮ್ಮನ್ನು ಸೇರಿಸ್ತದೆಯೇ ಎಂದು ಲೇಖಕರ ಪ್ರಶ್ನೆ. ಅದು ನೋಡಿದರೂ ಕೂಡ ಸಾಧ್ಯವಿಲ್ಲ. ಹಿಂದೂ, ಆರ್ಯರು, ಮುಸ್ಲಿಮರು, ಪರ್ಷಿಯನ್ನರು ಒಂದೇ ಮೂಲದಿಂದ ಬಂದವರು. ಆದರೆ ಅದು ಜನಾಂಗೀಯ ವರ್ಣ ಅವರನ್ನು ಒಂದು ಮಾಡಿಲ್ಲ. ಅದಕ್ಕೆ ಬದಲಾಗಿ ಅವರ ಪರಸ್ಪರ ದ್ವೇಷದಿಂದಲೇ ಬದುಕುವಂತೆ ಮಾಡ್ತದೆ. 10ನೇ ಪಾಯಿಂಟ್, ಯಾವುದೇ ತತ್ವ ಸಿದ್ಧಾಂತಗಳು ವ್ಯಕ್ತಿಯನ್ನು ಒಂದು ಮಾಡುವುದಿಲ್ಲ. ಇಲ್ಲಿ ಲೇಖಕರು ಅಭಿಪ್ರಾಯಪಟ್ಟರು, ಯಾವುದೇ ತತ್ವ ಸಿದ್ಧಾಂತಗಳು ಕೂಡ ಒಂದು ಮಾಡುವುದಿಲ್ಲ. ರಷ್ಯಾ ಮತ್ತು ಚೀನಾ ಕಮ್ಯುನಿಸಂ ತತ್ವವನ್ನು ಅನುಸರಿಸುವುದೇ ಆಗಿದ್ದರೂ ಅವುಗಳು ಏಕತೆಯಿಂದ, ಒಂದು ಮನೋಭಾವನೆಯಿಂದ ಬದುಕುವುದಿಲ್ಲ. ಹೀಗೆ ಯಾವುದೊಂದು ಅಂಶವು ವ್ಯಕ್ತಿಗಳನ್ನು, ಸಮುದಾಯಗಳನ್ನು ಏಕರೀತಿಯಿಂದ ಒಂದು ಮಾಡಲು, ರಾಷ್ಟ್ರೀಯತೆ ಭಾವನೆಯನ್ನುಂಟು ಮಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು 11ನೇ ಪಾಯಿಂಟ್ಸ್ ಬಂದರೆ, ರಾಷ್ಟ್ರೀಯತೆ ಎಂಬುದು ಹಳೆಯ ಪರಿಕಲ್ಪನೆಯಲ್ಲ, ತೀರಾ ಇತ್ತೀಚಿನ ಬೆಳವಣಿಗೆ. ಇತ್ತೀಚೆಗೆ ಚಾಲ್ತಿಯಲ್ಲಿರುವಂಥದ್ದು ಲೇಖಕರು ಗುರುತಿಸುವಂತೆ 19ನೇ ಶತಮಾನದ ನಂತರ ಚಾಲ್ತಿಗೆ ಬಂದದ್ದು.
ಹಿಂದೆ ಇದ್ದದ್ದು ಸಮೂಹ ಭಾವನೆ, ನಾವು ಕರೆಯುತ್ತಿರುವ ರಾಷ್ಟ್ರೀಯತೆ ಇತ್ತೀಚೆಗೆ ಬಂದದ್ದು. ಈ ರಾಷ್ಟ್ರೀಯತೆ ಎಲ್ಲ ಹೇಳಿದ್ದು ಈಗ ಬಂದದ್ದು. ಮೊದಲಿನ ಕಾಲದಲ್ಲಿ ರಾಷ್ಟ್ರೀಯತೆ ಎಂಬುದು ಇರಲಿಲ್ಲ, ಅದೆಲ್ಲ ಕೂಡ ಇತ್ತೀಚಿನ ಬೆಳವಣಿಗೆ ಅಂತ ಇಲ್ಲಿ ಲೇಖಕರು ವಿವರಿಸ್ತಾ ಇದ್ದಾರೆ. ಗ್ರೀಕ್ ದೇಶವು ಟ್ರಾಯ್ನ ವಿರುದ್ಧ ನಡೆದ ಹೋರಾಟದಲ್ಲಿ ಗ್ರೀಕ್ ದೇಶದ ಹಲವು ರಾಜ್ಯಗಳ ಯೋಧರು ಭಾಗವಹಿಸಿದರು. ಆದರೆ ಅದರ ನೆಲೆಯೇ ಬೇರೆ. ಇತ್ತೀಚೆಗೆ ಎರಡು ಮಹಾಯುದ್ಧಗಳು ಜರುಗಿದ ಬಳಿಕ ರಾಷ್ಟ್ರೀಯತೆ ಕಲ್ಪನೆ ಮೀರಿ ಅಂತಾರಾಷ್ಟ್ರೀಯತೆಯತ್ತ ಸಾಗುತ್ತಿದ್ದೇವೆ. ಅಂತಹ ಆಲೋಚನೆಗಳು ಮೊದಲಾಗಿದೆ. ಅಂದರೆ ರಾಷ್ಟ್ರಕಲ್ಪನೆಯಲ್ಲಿ ವಾಸಿಸುವ ಜನರು ಮಾತ್ರ ಒಂದು, ಉಳಿದ ನೆಲದವರು ಬೇರೆಯವರೆಂದು ಭಾವನೆಯನ್ನು ಮೀರಿ ಪ್ರಪಂಚದಲ್ಲಿ ವಾಸಿಸುವ ಮನುಜರೆಲ್ಲ ಒಂದೇ ಎಂಬ ಭಾವನೆಯನ್ನು ತಾಳಿ ನಡೆಯುವ ಈ ದಾರಿಯಲ್ಲಿ ಹೆಜ್ಜೆ ಹಾಕುವ ಮನೋಭಾವನೆಯನ್ನು ಅಂತಾರಾಷ್ಟ್ರೀಯತೆ ಎಂದು ಕರೆಯಬಹುದು. ಈಗ ರಾಷ್ಟ್ರೀಯತೆ ಅಂತ ಹೇಳಿದ ತಕ್ಷಣ ಅದು ನಮ್ಮ ದೇಶ, ನಾವು ಇರುವಂತಹ ದೇಶ ಅಂತ ಬರ್ತದೆ. ಯಾವಾಗ ಅಂತಾರಾಷ್ಟ್ರೀಯ ಅಂತ ಬರ್ತದೆ, ನಮ್ಮ ದೇಶದ ಜೊತೆಗೆ ಇತರ ದೇಶವನ್ನು ಕೂಡ ಹೇಳುವಂಥದ್ದಾಗಿರ್ತದೆ. ಇನ್ನು ನಾವು 12ನೇ ಪಾಯಿಂಟ್ಸ್ಗೆ ಬರುವ. 12ನೇ ಪಾಯಿಂಟ್ಸಲ್ಲಿ ರಾಷ್ಟ್ರ, ಭಾಷೆ, ಧರ್ಮ, ಮತ ಮೊದಲಾದವುಗಳು ಅವಷ್ಟಕ್ಕೆ ಸ್ವತಂತ್ರವಲ್ಲ. ಇದೆಲ್ಲ ಸ್ವತಂತ್ರವ ಇಲ್ಲ, ಅದರಷ್ಟಕ್ಕೆ ಅದು ಸ್ವತಂತ್ರವಲ್ಲ ಅಂತ ಇಲ್ಲಿ ಲೇಖಕರ ಅಭಿಪ್ರಾಯ. ಬೇರೆ ಬೇರೆ ಮತ, ಧರ್ಮ, ಭಾಷೆಗಳ ನಡುವೆ ಕೊಳ್ಳುವಂತಹ ಕೊಡುಗೆ ನಡೀತದೆ. ಅಂದಾಗ ಒಂದರ ಮೇಲೆ ಮತ್ತೊಂದರ ಪ್ರಭಾವ ಉಂಟಾಗ್ತದೆ. ಅಂತಹ ಸಂದರ್ಭದಲ್ಲಿ ಕೆಲವೊಂದು ಭಾಷೆ, ಧರ್ಮ ಜೊತೆಗೆ ರಾಷ್ಟ್ರದ ಅಸ್ತಿತ್ವ ಕೂಡ ಕಳೆದುಕೊಳ್ಬೋದು. ಇಲ್ಲಿ ಲೇಖಕರು ಹೇಳುವಂತೆ ಅದು ಸಹಜ ಕ್ರಿಯೆ, ಅದಕ್ಕಾಗಿ ಚಿಂತಿಸಬೇಕಿಲ್ಲ. ಸಂಸ್ಕೃತಿಯ ಬಲವರ್ಧನೆ ಎಂದರೆ ಅದರ ಅಂತಃಸತ್ವವನ್ನು ಉಳಿಸಿಕೊಳ್ಳುವುದು, ಬೆಳೆಸುವುದು. ಅಂತಃಸತ್ವ ಇದ್ದಾಗ ಉಳಿದೇ ಉಳಿಯುತ್ತದೆ. ಒಂದು ವೇಳೆ ಬೇರೆ ಸಂಸ್ಕೃತಿಯೊಂದರ ಪ್ರಭಾವದಿಂದ ನಾಶವಾಗುವುದಾದರೆ ಅದಕ್ಕಾಗಿ ಚಿಂತಿಸಬೇಕಾಗಿಲ್ಲ. ಕಾರಣ ಸತ್ವ ಇರುವುದು ಉಳಿಯುತ್ತದೆ. ಯಾವುದು ಸತ್ವ ಇರ್ತದೆ ಅದು ಖಂಡಿತವಾಗಿಯೂ ಉಳಿತದೆ ಎನ್ನುವಂಥದ್ದು ಲೇಖಕರ ಒಂದು ನಿಲುವು. 13ನೇ ಪಾಯಿಂಟ್ಸಲ್ಲಿ ರಾಷ್ಟ್ರಕ್ಕೂ ಎರಡು ಒತ್ತಡಗಳಿರ್ತದೆ, ಎರಡು ಒತ್ತಡಗಳಿದೆ ಅಂತ ಹೇಳುವಂಥದ್ದು. ರಾಷ್ಟ್ರಕ್ಕೂ ಕೂಡ ಒತ್ತಡ ಇದೆ. ಹೇಗೆ ನಾವು ಮನುಷ್ಯನಿಗೆ ಅನೇಕ ವಿಚಾರಗಳಲ್ಲಿ ನಮಗೆ ಒತ್ತಡಗಳಿರ್ತದೆ. ಪ್ರತಿಯೊಬ್ಬರಿಗೂ ಒಂದೇ ರೀತಿಯ ಒತ್ತಡ ಅಲ್ಲ, ಪ್ರತಿಯೊಬ್ಬರಿಗೂ ಅವರದೇ ಆದ ಬೇರೆ ಬೇರೆ ಒತ್ತಡಗಳು ನಮ್ಮ ಜೀವನದಲ್ಲಿ ಇರ್ತದೆ. ಅದೇ ರೀತಿಯಲ್ಲಿ ರಾಷ್ಟ್ರಕ್ಕೂ ಕೂಡ ಎರಡು ಒತ್ತಡಗಳನ್ನು ಕಾಣ್ತೇವೆ. ಯಾವ ಒತ್ತಡ? ಒಂದು ಹೊರಗಿನ ಒತ್ತಡ, ಮತ್ತೊಂದು ಒಳಗಿನ ಒತ್ತಡ. ಹೊರಗಿನ ಒತ್ತಡ ಒಂದು ರಾಷ್ಟ್ರವನ್ನು ದುರ್ಬಲಗೊಳಿಸಲು ಸದಾ ಪ್ರಯತ್ನಿಸ್ತಾ ಇರ್ತದೆ. ಮತ್ತೊಂದು ಆಂತರಿಕ ಒತ್ತಡ. ಆಂತರಿಕವಾಗಿ ದೇಶ ತನ್ನೊಳಗೆ ಹಲವು ಭಾಷೆ, ಮತ, ಧರ್ಮ, ವರ್ಣ, ರಾಜಕೀಯ, ಭೂಮಿ, ಭೂವ್ಯವಸ್ಥೆ ಅದೆಲ್ಲ ಕೂಡ ಇರ್ತದೆ ನೋಡಿ. ಅವೆಲ್ಲವನ್ನು ಮೀರಿ ದೇಶ ಮುನ್ನಡೆಯುವುದು ಸುಲಭದ ಮಾತಲ್ಲ. ಅದು ಆಂತರಿಕ ಒತ್ತಡ. ಬಾಹ್ಯ ಒತ್ತಡ ಅಂದರೆ ಹೊರಗಿನ ರಾಷ್ಟ್ರ ದುರ್ಬಲಗೊಳಿಸುವಂಥದ್ದು, ಅಟ್ಯಾಕ್ ಮಾಡುವಂಥದ್ದು ಇದೆಯಲ್ಲ, ಅದು ಹೊರಗಿನ ಒತ್ತಡ. ಇದು ಎಲ್ಲ ರಾಷ್ಟ್ರಕ್ಕೂ ಕೂಡ ಅನ್ವಯ ಆಗ್ತದೆ.
ಆಂತರಿಕ ಭಿನ್ನತೆಯ ಒತ್ತಡ ಮತ್ತು ಹೊರಗಿನ ಒತ್ತಡಗಳನ್ನು ಸಹಿಸಿಯೇ ರಾಷ್ಟ್ರ ಮುನ್ನಡೆಯುತ್ತಾ ಹೋಗಬೇಕು. ಇನ್ನು 14ನೇ ಪಾಯಿಂಟ್ ಹಾಗೂ ಕೊನೆಯ ಪಾಯಿಂಟ್ಸ್ ಆಗಿ ರಾಷ್ಟ್ರೀಯತೆ ಎಂಬುದು ಒಂದು ಮನಸ್ಥಿತಿ. ಇಷ್ಟೆಲ್ಲ ನಾವು ನೋಡಿದ ನಂತರ ಕೊನೆಯದಾದಂತಹ ಪಾಯಿಂಟ್ಸ್, ರಾಷ್ಟ್ರೀಯತೆ ಎಂಬುದು ಒಂದು ಮನಸ್ಥಿತಿ. ಯಾಕೆ ಈ ರೀತಿ ಲೇಖಕರು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ರಾಷ್ಟ್ರೀಯತೆ ಎಂಬುದು ಮನಸ್ಥಿತಿ ಅಂತ ಎಲ್ಲರಲ್ಲೂ ಕಾಣುತ್ತಿದ್ದೇವೆ, ಅದು ಆ ರೀತಿ ಮನಸ್ಥಿತಿ ಅಂತ ಹೇಳುವಂಥದ್ದು ಕಾಣ್ತಾ ಇದ್ದೇವೆ, ಅದು ಸರಿಯಾದುದಲ್ಲ. ಭಾರತದಂಥ ರಾಷ್ಟ್ರದ ಸಾಹಿತಿಯೊಬ್ಬ ರಾಷ್ಟ್ರೀಯತೆಗೆ ಸಂಬಂಧಿಸಿದಂತೆ ತನ್ನದೇ ಆದ ನಿಲುವನ್ನು ಹೊಂದಿರಬೇಕಾಗ್ತದೆ. ಸಾಹಿತಿಯಾದವನು ರಾಷ್ಟ್ರೀಯತೆಯ ಹೆಸರಿನಲ್ಲಿ ನಡೆಯುವ ದೌರ್ಜನ್ಯ, ಶೋಷಣೆಯನ್ನೆಲ್ಲ ಕೂಡ ವಿರೋಧಿಸಬೇಕಾಗ್ತದೆ. ಅದು ಆತನ ಮೇಲಿರುವ ಗುರುತರವಾದ ಜವಾಬ್ದಾರಿ. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಲೇಖಕರಲ್ಲಿ ಒಬ್ಬರು ಸಾಹಿತಿ, ಅವರು ಹೇಳ್ತಾ ಹೇಳ್ತಾ ಇದ್ದಾರೆ, ರಾಷ್ಟ್ರೀಯತೆಗೆ ಸಂಬಂಧಿಸಿದ ನಿಲುವು ಕೂಡ ಹೊಂದಿರಬೇಕು. ಯಾರು? ಸಾಹಿತಿಗಳು. ರಾಷ್ಟ್ರೀಯತೆ ಹೆಸರಿನಲ್ಲಿ ಮೈನಾರಿಟಿಯವರ ಮೇಲೆ ಮೈನಾರಿಟಿಯವರಾಗಲಿ ಇಲ್ಲವೇ ಸ್ವಾರ್ಥಕ್ಕಾಗಿ ಮೈನಾರಿಟಿಯವರು ನಡೆಸುವ ದಮನೀಯ ಪ್ರವೃತ್ತಿ ಒಪ್ಪಿಕೊಳ್ಳುವುದಕ್ಕಾಗಲಿ ಎರಡೂ ಕೂಡ ಖಂಡಿಸಬೇಕು. ಈ ಎರಡು ಪ್ರವೃತ್ತಿಗಳು ಸಮಾಜ ವಿರೋಧಿ ಪ್ರವೃತ್ತಿಗಳು. ಈ ನೆಲೆಯಲ್ಲಿ ಸಾಹಿತಿಯು ಆತನ ಸಾಹಿತ್ಯವು ಜವಾಬ್ದಾರಿಯುತವಾದ ಸಮಾಜವನ್ನು ಪ್ರತಿನಿಧಿಸಬೇಕು. ಜನರನ್ನು ಆತ್ಮಶೋಧನೆಗೆ ಒಳಮಾಡಬೇಕು. ದಮನ ವಿರೋಧಿಯಾಗಿ ಕೆಲಸ ಮಾಡಬೇಕು. ರಾಷ್ಟ್ರೀಯತೆಯ ಬಗೆಗೆ ಎಚ್ಚರಿಕೆ ವಹಿಸಿ ಅದರ ಒಳಿತು ಕೆಡುಕುಗಳ ಪರಿಶೀಲನೆ ಮಾಡಿ ಸಮಾಜಮುಖಿಯಾಗಿ ಚಿಂತಿಸಬೇಕು. ಲೇಖಕರು ಹೇಳ್ತಾ ಇದ್ದಾರೆ, ಸಮಾಜಮುಖಿಯಾಗಿ ಚಿಂತಿಸಬೇಕು ಎನ್ನುವಂಥದ್ದು. ಇವಿಷ್ಟು ರಾಷ್ಟ್ರೀಯತೆಯ ಮರುಚಿಂತನೆಯಲ್ಲಿ ನಾವು ತಿಳಿಬೇಕಾಗಿರುವಂತಹ ವಿಚಾರ. ಇನ್ನೊಮ್ಮೆ ಆ ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ರಾಷ್ಟ್ರೀಯತೆ ಒಂದು ಮರುಚಿಂತನೆ ಬರೆದವರು KV Tirumalesh. KV Tirumalesh. ಇದರಲ್ಲಿ ಅವರು ಯಾವುದೇ ರೀತಿಯ ಪಾಯಿಂಟ್ಸ್ಗಳನ್ನು ಕೊಡಲಿಲ್ಲ. ನಾನು ಮುಖ್ಯ ಮುಖ್ಯ ಪಾಯಿಂಟ್ಸ್ಗಳನ್ನು ಗುರುತನ್ನು ಹಾಕ್ಕೊಂಡು ಪಾಯಿಂಟ್ಸ್ಗಳ ರೀತಿಯಲ್ಲಿ ಓದ್ಕೊಂಡಿರುವಂಥದ್ದು ಹಾಗೂ ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಂಡಿರುವಂಥದ್ದು. ಸ್ನೇಹಿತರೆ, ನಿಮಗೆ ಈ ಒಂದು ರೀತಿಯ ಪಾಯಿಂಟ್ಸ್ಗಳನ್ನು ಮಾಡಿ ಓದ್ಕೊಳ್ಳುವಂಥದ್ದು ಸುಲಭ ಅಂತ ಅನಿಸಿದರೆ ಇದನ್ನು ಓದ್ಕೊಳ್ಳಿ. ಒಂದು ವೇಳೆ ನಿಮಗೆ ಈ ರೀತಿ ಬೇಡ ಅಂತ ಹೇಳಿದರೆ ನೇರವಾಗಿ ಅವರು ಏನು ಕೊಟ್ಟಿದ್ದಾರೆ, ಸಾರಾಂಶವನ್ನು ಕೊಟ್ಟಿದ್ದಾರೆ, ಅದನ್ನೇ ಓದ್ಕೊಳ್ಳಿ. ಅವರು ಸಾರಾಂಶವನ್ನು ಕೊಟ್ಟಿದ್ದಾರೆ, ಆ ಸಾರಾಂಶವನ್ನು ಓದ್ಕೊಂಡು ಹೋಗಿ ಅದೇ ರೀತಿ ಬರ್ಕೊಳ್ಳಿ. ಆದರೆ ನಾನಿಲ್ಲಿ ಸುಲಭದ ರೀತಿಯಲ್ಲಿ ಬೇಗ ಅರ್ಥ ಆಗ್ತದೆ, ಹಾಗೆ ನಮಗೆ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಸಹಾಯ ಆಗ್ತದೆ ಎನ್ನುವಂತಹ ಒಂದು ದೃಷ್ಟಿಯಿಂದ ಪಾಯಿಂಟ್ಸ್ಗಳನ್ನು ಮಾಡಿ ಓದ್ಕೊಂಡಿರುವಂಥದ್ದು. ಅದರಲ್ಲಿ ಮೊದಲನೇ ಪಾಯಿಂಟ್ಸ್, ಭಾರತ ದೇಶ ಬಹುಸಂಸ್ಕೃತಿಯ ನೆಲೆಬೀಡು. ಎರಡನೇ ಪಾಯಿಂಟ್, ನಾನಾ ಜನಾಂಗಗಳು ಮತ್ತು ಜಾತಿಗಳು ಹಾಗೂ ಧರ್ಮಗಳಿವೆ. ಮೂರನೇ ಪಾಯಿಂಟ್ಸಲ್ಲಿ ನಾವೆಲ್ಲರೂ ಒಂದೇ ಎಂಬ ಭಾವನೆ. ನಾಲ್ಕನೆಯ ಪಾಯಿಂಟ್ಸ್, ಒಂದು ರೀತಿಯ ಸಂಸ್ಕಾರ ಸಂಸ್ಕೃತಿಗಳು. ಐದನೇ ಪಾಯಿಂಟ್, ರಾಷ್ಟ್ರೀಯತೆ ಎನ್ನುವಂಥದ್ದು ವಾಸ್ತವವಾಗಿ ರಾಜಕೀಯದ ಹಿನ್ನೆಲೆಯಲ್ಲಿ ರೂಪುಗೊಳ್ಳುವಂಥದ್ದು. ಆರನೇ ಪಾಯಿಂಟ್, ಧರ್ಮಕ್ಕೆ ನಿಷ್ಠೆ. ಏಳನೇ ಪಾಯಿಂಟ್, ಇಸ್ಲಾಂ ಧರ್ಮವು ಇಡೀ ಮಾನವ ಕೋಟಿಯನ್ನು ಒಂದು ಮಾಡುವುದಕ್ಕಾಗಿಯೇ ಸ್ಥಾಪನೆಯಾದಂತಹ ಧರ್ಮ. ಎಂಟನೇ ಪಾಯಿಂಟ್, ಭಾಷೆಯಾದರೂ ರಾಷ್ಟ್ರೀಯತೆಯನ್ನು ಬೆಳೆಸುತ್ತದೆ ಎಂದು ನೋಡಿದರೆ ಅದು ಸಹ ಸಾಧ್ಯವಾಗದಿರುವುದನ್ನು ಕಾಣಬಹುದು. ಒಂಬತ್ತನೇ ಪಾಯಿಂಟ್, ಮತ ಭಾಷೆ ಬಿಟ್ಟು ಜನಾಂಗೀಯ ಮೂಲವಾದ ವರ್ಣವು ರಾಷ್ಟ್ರೀಯತೆಯನ್ನು ಬೆಳೆಸುತ್ತದೆಯೇ? 10ನೇ ಪಾಯಿಂಟ್, ಯಾವುದೇ ತತ್ವ ಸಿದ್ಧಾಂತಗಳು ವ್ಯಕ್ತಿಯನ್ನು ಒಂದು ಮಾಡುವುದಿಲ್ಲ. 11ನೇ ಪಾಯಿಂಟ್, ರಾಷ್ಟ್ರೀಯತೆ ಎಂಬುದು ಹಳೆಯ ಪರಿಕಲ್ಪನೆಯಲ್ಲ, ತೀರಾ ಇತ್ತೀಚಿನ ಬೆಳವಣಿಗೆ. 12ನೇ ಪಾಯಿಂಟ್, ರಾಷ್ಟ್ರ, ಭಾಷೆ, ಧರ್ಮ, ಮತ ಮೊದಲಾದವುಗಳು ಅವಷ್ಟಕ್ಕೆ ಸ್ವತಂತ್ರವಲ್ಲ. 13ನೇ ಪಾಯಿಂಟ್, ರಾಷ್ಟ್ರಕ್ಕೂ ಎರಡು ಒತ್ತಡಗಳಿವೆ. 14ನೇ ಪಾಯಿಂಟ್, ರಾಷ್ಟ್ರೀಯತೆ ಎಂಬುದು ಒಂದು ಮನಸ್ಥಿತಿ. ಇವಿಷ್ಟು ನಮ್ಮ ರಾಷ್ಟ್ರೀಯತೆ ಒಂದು ಮರುಚಿಂತನೆಯಲ್ಲಿ ಬರುವಂಥ ವಿಚಾರಗಳಾಗಿದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಯಾರೆಲ್ಲ ಇದುವರೆಗೂ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದ ನಿಮ್ಮ ತಯಾರಿಯನ್ನು ಮಾಡಿಕೊಳ್ಳಿ, ಓದುವಂತಹ ತಯಾರಿಯನ್ನು ಮಾಡಿಕೊಳ್ಳಿ, ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ, ನೋಡ್ಕೊಳ್ಳಿ, ವಿಡಿಯೋಗಳನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.